ನೀವು ಉತ್ತರ ಭಾದ್ರ ನಕ್ಷತ್ರದವರ ನಿಮ್ಮ ಬಗ್ಗೆ ಪ್ರಮುಖವಾದ ಇಪ್ಪತ್ತೈದು ಅಂಶಗಳು ಯಾವುದು ನೀವು ತಿಳ್ಕೊಳ್ಳೇಬೇಕಾಗಿರುವಂತಹ ಇಪ್ಪತ್ತೈದು ಅಂಶಗಳು ಯಾವುದು ನಿಮ್ಮ ನಕ್ಷತ್ರದಲ್ಲಿ ಎಂತಹ ಮಹಾಪುರುಷರು ಜನಿಸಿದ್ರು ಎಂತಹ ಮಹಾನುಭಾವರು ಜನಿಸಿದ್ರು ನಿಮ್ಮ ನಕ್ಷತ್ರದ ಸ್ಪೆಷಾಲಿಟಿ ಏನು ನಿಮ್ಮ ನಕ್ಷತ್ರದ ವಿಶೇಷತೆ ಎಂತಹದ್ದು ಅನ್ನುವಂತಹ ಬಹಳ ಅದ್ಭುತವಾಗಿರ್ತಕ್ಕಂತ ವಿಚಾರ ನಾವೊಂದಿಷ್ಟು ಸರಳವಾಗಿ ನೇರವಾಗಿ ತಿಳಿಸುವ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರತಕ್ಕಂಥದ್ದು ಇನ್ನು ತಡ ಮಾಡೋದು ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ನಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು ಅಂದ್ರೆ ಯಾರು ಹೇಗಿರ್ತಾರೆ ಅನ್ನುವಂಥದ್ರ ಬಗ್ಗೆ ನೋಡೋದಾದ್ರೆ ನೋಡಿ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು ಸ್ತ್ರೀಯರೇ ಇರಬಹುದು ಪುರುಷರೇ ಇರಬಹುದು ಧರ್ಮದ ದಾರಿಯಲ್ಲಿ ನಡೆಯುವಂತದ್ದು ನ್ಯಾಯ ನೀತಿ ಸತ್ಯ ಧರ್ಮ ಅನ್ನುವಂತಹ ವಿಚಾರಗಳನ್ನ ಮೈಗೂಡಿಸಿಕೊಂಡಿರತಕ್ಕಂಥದ್ದು ವೀರರು ಧೀರರು ಶೂರರು ಯಾವತ್ತಿಗೂ ಕೂಡ ಒಂದು ಮಾನವತೆಯ ಹರಿಕಾರರು ಮಾನವೀಯತೆಯ ಮೌಲ್ಯಗಳು ತುಂಬಾ ಚೆನ್ನಾಗಿರುತ್ತೆ ಆ ಮಾನಕ್ಕೆ ಜಾಸ್ತಿ ಪ್ರಾಶಸ್ತ್ಯತೆ ಕೊಡುವಂತದ್ದು ಗೌರವಕ್ಕೆ ಚ್ಯುತಿ ಆಯ್ತು ಅಂತಂದ್ರೆ ತಡ್ಕೊಳ್ಳುವಂತಹ ವ್ಯಕ್ತಿತ್ವ ಇವರದಲ್ಲ ಅಂತಹ ವಿಶೇಷವಾಗಿರತಕ್ಕಂತ ವ್ಯಕ್ತಿಗಳು ಮಾನವೇ ಪ್ರಧಾನವನ್ನಾಗಿ ಅಹ್ ಅಂದುಕೊಂಡಿರ್ತಕ್ಕಂಥದ್ದು ಮಾತಿನಿಂದ ಶತ್ರುಗಳನ್ನ ಸೃಷ್ಟಿ ಮಾಡಿಕೊಳ್ಳುವಂತಹದ್ದು ಯಾಕಂತಂದ್ರೆ ನೇರ ನುಡಿ ನೇರ ನಡೆ ನೇರ ಹರಿಕಾರರಾಗಿರ್ತಕ್ಕಂಥದ್ದು ನೇರವಾಗಿ ಮಾತನಾಡೋದು ಅದೆಷ್ಟೋ ಜನರಿಗೆ ಬರೋದಿಲ್ಲ ಆದ್ರೂ ಅಂತ ಫೀಲಿಂಗ್ ನಿಮ್ ಜೀವನದಲ್ಲಿ ಬಹಳಷ್ಟು ಆಗೋಗಿದೆ ಹೋಗಿದೆ ಹಾಗಾಗಿ ನೀವು ಕೇರ್ ಮಾಡಲ್ಲ ಚಿಕ್ಕವರು ದೊಡ್ಡವರು ಬಡವರು ಶ್ರೀಮಂತರು ಯಾವ್ದೇ ಒಂದು ಫಿಲ್ಟರ್ ಇರಲ್ಲ ಏನಾದ್ರೂ ಹೇಳಬೇಕು ತಪ್ಪಾಗಿದ್ರೆ ಅಂತಂದ್ರೆ ಅದನ್ನ ತಪ್ಪು ಅಂತ ಹೇಳಿ ಗಟ್ಟಿಯಾಗಿ ಹೇಳುವಂತಹ ವ್ಯಕ್ತಿತ್ವ ನಿಮ್ದು ಜೊತೆಗೆ ಶತ್ರುಗಳು ನಿಮ್ಗಂತೂ ಸಾಕಷ್ಟು ಜನ ಇರ್ತಾರೆ ನಿಮಗೆ ರೂಢಿ ಆಗ್ಬಿಟ್ಟಿದೆ ಯಾರ ಜೊತೆ ಹೇಗಿರ್ಬೇಕು ಅನ್ನುವಂತಹ ಜೀವನವೇ ಒಂದು ಪಾಠ ಕಲಸಿರುತ್ತೆ ಅದೇ ರೀತಿಯಲ್ಲಿ ನೀವಿದ್ರೆ ನಿಜಾನಸ್ ಬೇಕಿದ್ರೆ ಕಾಮೆಂಟ್ ಮಾಡೋರ್ ಮೂಲಕ ತಿಳಿಸಿ ಇನ್ನು ಈ ಜಪ ತಪ ವ್ರತ ಪಾರಾಯಣ ಮಾಡ್ತಕ್ಕಂಥದ್ದು ಪೂಜೆ ಪುನಸ್ಕಾರಗಳನ್ನ ಮಾಡ್ತಕ್ಕಂಥದ್ದು ಇದರಲ್ಲಿ ಬಹಳಷ್ಟು ಒಂದು ನಂಬಿಕೆ ಅನ್ನುವಂಥದ್ದಿರುತ್ತೆ ಜೊತೆಗೆ ನೀವು ರಸಿಕರು ಕೂಡ ಬಹಳಷ್ಟು ರಸಿಕತೆ ಅನ್ನುವಂಥದ್ದಿರತ್ತೆ ಬಹು ಆ ವಿಧವಾಗಿರ್ತಕ್ಕಂತಹ ಒಂದು ಅನುಭವವನ್ನ ಜೀವನದಲ್ಲಿ ಕಷ್ಟ ಸುಖ ನೋವು ನಲಿವು ಸಮ್ಮಿಶ್ರಣಗಳಿಂದ ಕೂಡಿರತಕ್ಕಂಥ ಜೀವನ ನಿಮ್ದಾಗಿರತಕ್ಕಂಥದ್ದು ಸುಖ ಭಾಗ್ಯವುಳ್ಳವರಾಗಿರುವಂಥದ್ದು ಆ ಮತ್ತೆ ಚಿಕ್ಕಂದಿನಿಂದಲೂ ಕೂಡ ಒಂದು ಸುಖವಾಗಿರ್ತಕ್ಕಂಥ ಒಂದು ಜೀವನ ಇರುತ್ತೆ ನೀವು ಯಾವಾಗ ಸ್ವಲ್ಪ ಬೆಳಿತಾ ಬೆಳಿತಾ ಇರ್ತೀರಿ ಅನೇಕ ಒಂದು ಚಾಲೆಂಜ್ಗಳು ಅನೇಕ ಸವಾಲುಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇರತಕ್ಕಂಥದ್ದು ಅದನ್ನೆಲ್ಲವೂ ಸಮರ್ಥವಾಗಿ ಸಮಗ್ರವಾಗಿ ನಿಭಾಯಿಸ್ತಕ್ಕಂತ ವ್ಯಕ್ತಿ ಇರುತ್ತೆ ಮತ್ತೆ ಈ ರಾಜ ವರ್ಗದಲ್ಲಿ ಸುಖವನ್ನ ಗಳಿಸುವಂತವ್ರು ಅಂದ್ರೆ ನೀವು ಆಲ್ಮೋಸ್ಟ್ ಬಹಳಷ್ಟು ಜನ ಹೇಗಿಂತಂದ್ರೆ ಒಂದು ದೊಡ್ಡ ಕನಸನ್ನ ಕಾಣುವಂಥದ್ದು ದೊಡ್ಡ ಆಸೆಗಳನ್ನ ನೆರವೇರಿಸಿಕೊಳ್ತಕ್ಕಂಥದ್ದು ರಾಜಕಾರಣ ಸಂಘ ಸಂಸ್ಥೆಗಳು ಮತ್ತೆ ಸಾರ್ವಜನಿಕ ವಲಯಗಳಲ್ಲಿ ಕೆಲಸಗಳನ್ನ ನಿಭಾಯಿಸುವಂತದ್ದು ಈ ರೀತಿ ಆಗಿರ್ತಕ್ಕಂತಹ ನಿಮ್ದೊಂದು ವ್ಯಕ್ತಿತ್ವ ಆಗಿರ್ತಕ್ಕಂಥದ್ದು ಜೊತೆಗೆ ಒಳ್ಳೆಯ ಅನುಭವ ಇರುತ್ತದೆ ಜೀವನ ಅನ್ನುವಂಥದ್ದು ಬಹಳಷ್ಟು ಪಾಠ ಕಲಿಸಿರುತ್ತೆ ಆ ಪಾಠ ಕಲಿಸಿರೋದ್ರಿಂದ ಜೀವನದಲ್ಲಿ ಅತ್ಯಂತ ಯಶಸ್ವಿಯಾಗಿ ಎಷ್ಟೇ ಕಷ್ಟಗಳು ಬಂದ್ರು ನೋವುಗಳು ಬಂದ್ರು ಅದನ್ನ ಯಶಸ್ವಿಯಾಗಿ ನಿಭಾಯಿಸುವಂತ ಶಕ್ತಿ ಬುದ್ಧಿಮತ್ತತೆ ನಿಮ್ಮಲ್ಲಿರುತ್ತೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಇರುತ್ತೆ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಕ್ಕಂಥವ್ರಲ್ಲ ನಿಮ್ಮ ಸ್ವಂತ ಬುದ್ಧಿ ಸ್ವಂತ ಆಲೋಚನೆಯಿಂದ ಜೀವನ ಮಾಡ್ತಕ್ಕಂತ ವ್ಯಕ್ತಿಗಳಾಗಿರ್ತೀರಿ ಧರ್ಮದಲ್ಲಿ ಬಹಳಷ್ಟು ಅಭಿಮಾನವುಳ್ಳವರು ದಯವುಳ್ಳವರು ಉದಾರ ಹೃದಯವುಳ್ಳವರು ಕಷ್ಟ ಅಂತ ಬಂದವರಿಗೆ ಯಾರಿಗೂ ಕೈ ಬಿಡುವಂತ ವ್ಯಕ್ತಿಗಳಲ್ಲ ಆನಂದವನ್ನ ಪಡತಕ್ಕಂಥವ್ರು ಹಿತವಾದ ವರ್ಗದಲ್ಲಿರ್ತಕ್ಕಂಥವ್ರು ಕೂಡ ಆಗಿರ್ತೀರಿ ಬುಧ ದಶೆಯಲ್ಲಿ ಮಧ್ಯಕಾಲದಲ್ಲಿ ಬಹಳಷ್ಟು ವಿಜಯವನ್ನ ಗಳಿಸ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಆದರಣೆ ಹಿಂಗೆ ಒಂದು ಪಾತ್ರವಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಒಂದು ಶುಭಕರವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಮತ್ತೆ ಸಾಹಸದ ಪ್ರವೃತ್ತಿ ಉಳ್ಳವರು ಚಾಲೆಂಜ್ ಅನ್ನು ತೆಗೆದುಕೊಳ್ಳುವಂತಹ ವ್ಯಕ್ತಿ ರಾಜ ಗಂಭೀರ್ಯ ಇರುತ್ತೆ ಕ್ವಾಲಿಟಿ ಹೇಗಿರುತ್ತೆ ಅಂತಂದ್ರೆ ಒಂದು ನಾಯಕತ್ವದ ಗುಣಗಳು ನಿಮ್ಮಲ್ಲಿರ್ತಕ್ಕಂಥದ್ದು ನಿಮ್ಮನ್ನು ನಂಬಿರುವಂತವರಿಗೆ ಯಾವತ್ತಿಗೂ ಕೈ ಬಿಡುವಂತಹ ವ್ಯಕ್ತಿಗಳಲ್ಲ ನಿರಂತರವಾಗಿ ಸೌಭಾಗ್ಯಗಳನ್ನ ವೃದ್ಧಿ ಮಾಡಿಕೊಳ್ತಕ್ಕಂಥದ್ದು ನಿಮ್ಮ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು ಜೊತೆಗೆ ಆ ಈ ಮಾತಿನಿಂದಲೇ ಎಲ್ಲರನ್ನ ನಿಮ್ಮ ಒಂದು ಹಿಡಿತದಲ್ಲಿ ಇಟ್ಕೊಳ್ತಕ್ಕಂಥದ್ದು ನಿಮ್ಮಲ್ಲಿ ಒಂದು ಮಾತು ಇದೆಯಲ್ಲ ಅದಕ್ಕೆ ಬಹಳಷ್ಟು ಜನ ಲೈಕ್ ಮಾಡ್ತಾರೆ ಅಷ್ಟೇ ಜನ ಶತ್ರುಗಳು ಕೂಡ ಇರ್ತಾರೆ ಅದು ನಿಮಗೆ ಶಕ್ತಿನೂ ಹೌದು ವೀಕ್ನೆಸ್ ಹೌದು ಆದ್ರೆ ಹೆಚ್ಚಾನೆಚ್ಚು ಹೆಚ್ಚು ನಾವು ಓವರ್ ಆಲ್ ನಿಮ್ಮ ಜೀವನದ್ದಕ್ಕೂ ನೋಡಿದಾಗ ನಿಮ್ಮ ನಯ ವಿನಯ ದಯೆ ಧರ್ಮ ಮಾತು ನಿಮ್ಮ ನಿಮ್ಮ ಒಂದು ವಿನಯವಂತಿಕೆ ಇದೆಯಲ್ಲ ಅದೇ ನಿಮಗೆ ಒಂದು ಶಕ್ತಿಯಾಗಿ ಪರಿವರ್ತನೆ ಆಗತ್ತೆ ಅನ್ನುವಂಥದ್ದಂತೂ ಸ್ಪಷ್ಟ ಇನ್ನು ಬಹು ವಿಧಗಳಲ್ಲಿ ವಿಖ್ಯಾತಿಗಳನ್ನು ಗಳಿಸುವಂತದ್ದು ಅಂದ್ರೆ ನಿಮಗೆ ಒಂದೇ ಆಂಗಲ್ ಅಲ್ಲಿ ಒಂದೇ ಆಯಾಮದಲ್ಲಿ ಒಂದೇ ರೀತಿಯಲ್ಲಿ ಇರುವಂತ ವ್ಯಕ್ತಿಗಳಲ್ಲ ನೀವು ಎಲ್ಲಾ ಸಕಲ ಕಾಲ ವಲ್ಲಭರು ಅಂತ ಹೇಳ್ಬೋದು ಎಲ್ಲ ವಿದ್ಯೆಗಳನ್ನ ಅರಿತವರು ತಿಳಿದವರು ಸಮಯ ಪ್ರಜ್ಞೆ ಇರತಕ್ಕಂಥದ್ದು ಜಾಣವಂತರಾಗಿರ್ತಕ್ಕಂತಹ ವ್ಯಕ್ತಿಗಳು ಅಲ್ರೆ ಇನ್ನು ಬಹಳಷ್ಟು ವಿಚಾರಗಳಿದೆ ಯಾಕಂತಂದ್ರೆ ಆ ಈ ನಿಮ್ಮ ನಡೆ ನುಡಿ ನಿಮ್ಮ ಗುಣಗಳ ಬಗ್ಗೆ ಹೇಳೋದಾದ್ರೆ ಒಂದು ಒನ್ ಅವರು ಕೂಡ ಸಾಲೋದಿಲ್ಲ ಅಷ್ಟೊಂದು ಮಾಹಿತಿಗಳು ಒಂದು ಭಂಡಾರವೇ ನಿಮ್ಮ ಬಗ್ಗೆ ಹೇಳ್ಬೋದು ಆದ್ರೆ ಸಮಯ ಇಲ್ಲ ನಿಮಗೆ ಪ್ರಮುಖವಾದ ಇಪ್ಪತ್ತೈದು ಪಾಯಿಂಟ್ ಗಳ ಬಗ್ಗೆ ನಾವಿಲ್ಲಿ ಇಲ್ಲಿ ತಿಳಿಸಬೇಕಾಗಿದೆ ಜೊತೆಗೆ ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಹುಟ್ಟಿದ್ರು ಅನ್ನೋದ್ರ ಬಗ್ಗೆ ತಿಳಿಸಬೇಕಾಗಿದೆ ಅಂದ್ರೆ ವಿಡಿಯೋ ಈಗ ಪ್ರಾರಂಭ ಆಗತ್ತೆ ಅಂತ ಹೇಳಬಹುದು ನೀವು ಅದನ್ನ ಮಿಸ್ ಮಾಡ್ಕೊಡೋದೆ ನೋಡಿ ಆದ್ರೆ ಆ ಎಲ್ಲ ಮಾಹಿತಿ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಬನ್ನಿ ಮುಂದಿನ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೀಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗ್ಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಆ ವೀಕ್ಷಕರೇ ಪ್ರಮುಖವಾದ ಇಪ್ಪತ್ತೈದು ಅಂಶಗಳು ಯಾವುದು ನೀವು ತಿಳ್ಕೊಬೇಕಾಗಿರುವಂತದ್ದು ಅನ್ನೋದ್ರ ಬಗ್ಗೆ ಗಮನ ಹರಿಸೋಣ ವೀಕ್ಷಕರೇ ಈ ನಕ್ಷತ್ರದ ದೇವತೆ ಬಂದು ಕೈಗಳಲ್ಲಿ ಶಂಖ ಚಕ್ರಗಳನ್ನ ಹಿಡಿದುಕೊಂಡಿರ್ತಕ್ಕಂತಹ ಅಹಿರ್ಭೂರ್ಗ್ಂಬ ರುದ್ರರಾಗಿರ್ತಕ್ಕಂಥದ್ದು ಈ ನಕ್ಷತ್ರದ ದೇವತೆ ಆಗಿರುವಂಥದ್ದು ಇನ್ನು ಈ ನಕ್ಷತ್ರದ ನಕ್ಷತ್ರಾಧಿಪತಿ ಶನಿ ಆಗಿರುವಂಥದ್ದು ನಾಮ ನಕ್ಷತ್ರಗಳು ಅಂದ್ರೆ ಆಜ ಅನ್ನುವಂತಹ ಈ ನಾಲ್ಕು ಚರಣಾಕ್ಷರಗಳು ಈ ಒಂದು ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ ಜೊತೆಗೆ ಮೃಗ ಬಂದು ದನ ವೈರಿ ಹುಲಿ ಗಣ ಮನುಷ್ಯ ಗಣ ವೃಕ್ಷ ಕಾಳಿ ರಜ್ಜು ಜಾನು ವೇದ ಉಬ್ಬ ನಾಡಿ ಬಂದು ಮದ್ಯನಾಡಿ ನಾಳ ಒಳನಾಳ ಪಕ್ಷಿ ನವಿಲು ಪಕ್ಷಿ ಲಿಂಗ ಪುರುಷ ಲಿಂಗ ಮುಖ ಊರ್ಧ್ವ ಮುಖ ಗುಣ ಸ್ಥಿರವಾಗಿರುವಂತಹ ಗುಣ ಜೊತೆಗೆ ಈ ದೇಹದಲ್ಲಿನ ಅಧಿಪತ್ಯ ಬಂದು ಉತ್ತರ ಭಾದ್ರ ನಕ್ಷತ್ರದ ಅಹ್ ದೇಹದಲ್ಲಿನ ಅಧಿಪತ್ಯ ಕಾಲುಗಳು ನಕ್ಷತ್ರದ ನೋಟ ಮೇಲ್ನೋಟ ಇನ್ನು ನಕ್ಷತ್ರದ ಬಣ್ಣ ಬಂದು ಬಿಳಿ ನಕ್ಷತ್ರದ ಸ್ಥಳಾಧಿಪತ್ಯ ಗ್ರಾಮ ಪಂಚಭೂತದಲ್ಲಿನ ತತ್ವ ಆಕಾಶದ ತತ್ವದ ನಕ್ಷತ್ರ ಇದು ಇನ್ನು ನೈವೇದ್ಯ ಆ ಬೆಲ್ಲದ ಅನ್ನ ನೈವೇದ್ಯ ಆಗಿರತಕ್ಕಂಥದ್ದು ಪೂಜಿಸಬೇಕಾಗಿರತಕ್ಕಂತಹ ದೇವತೆ ಶ್ರೀ ಕಾಮಧೇನು ಮಾತೆಯನ್ನ ಪೂಜಿಸುವಂಥದ್ದು ಇನ್ನು ಅದೃಷ್ಟದ ಸಂಖ್ಯೆಗಳು ನಿಮ್ಮ ನಕ್ಷತ್ರದ್ದು ಐದು ಆರು ಎಂಟು ಆಗಿರುವಂಥದ್ದು ಅದೃಷ್ಟದ ಬಣ್ಣ ನೀಲಿ ಮತ್ತು ಹಸಿರು ಆಗಿದೆ ಅದೃಷ್ಟದ ವಾರಗಳು ಬಂದು ಸೋಮವಾರ ಮತ್ತು ಶನಿವಾರ ಆಗಿರುವಂಥದ್ದು ಅದೃಷ್ಟದ ರತ್ನ ಬಂದು ಬಿಳಿ ಮತ್ತು ಪುಷ್ಯರಾಗಿದೆ ಇನ್ನು ಅದೃಷ್ಟದ ಲೋಹ ಬಂದು ಚಿನ್ನ ಆಗಿರತಕ್ಕಂಥದ್ದು ನೋಡಿ ಈ ಪ್ರಮುಖವಾದ ಇಪ್ಪತ್ತೈದು ಪಾಯಿಂಟ್ಗಳು ಆದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ತಿಳಿದುಕೊಳ್ಳಲೇಬೇಕಾಗಿರತಕ್ಕಂತ ಅಂದ್ರೆ ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ಬೇಕಾಗಿದೆ ಇದನ್ನಂತೂ ನೀವು ತಿಳ್ಕೊಳ್ಳೇಬೇಕು ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗ್ ಉಪಯೋಗ ಆಗಿದೆ ಅಂತ ನಾವು ಭಾವಿಸಿದ್ವಿ ಉಪಯೋಗ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಆ ಈ ಇಪ್ಪತ್ತೇಳು ನಕ್ಷತ್ರದವರ ಇಪ್ಪತ್ತೈದು ಪಾಯಿಂಟ್ಗಳ ಬಗ್ಗೆ ಮಾಹಿತಿ ಸಿಗುತ್ತೆ ನಿಮ್ಗೆ ಇಷ್ಟವಾಗಿರತಕ್ಕಂತ ಪಾಯಿಂಟ್ಗಳನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ವಿಶೇಷತೆಗಳು ಏನು ಈ ನಕ್ಷತ್ರದಲ್ಲಿ ಯಾರು ಜನಿಸಿದ್ರು ಅಂತಂದ್ರೆ ಮಾತೆ ಕಾಮಧೇನು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು ಜಟಾಯು ಜನಿಸಿರ್ತಕ್ಕಂಥದ್ದು ನಾಥರು ಈ ನಕ್ಷತ್ರದಲ್ಲಿ ಜನಿಸಿರ್ತಾರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು ವೇದಾತ್ರಿ ಮಹರ್ಷಿಗಳು ಈ ನಕ್ಷತ್ರದಲ್ಲಿ ಜನಿಸಿರುವಂತ ಎಂತಹ ಪುಣ್ಯವಾದ ಎಂತಹ ಮಹಾನುಭಾವರು ಜನಿಸಿರುವಂತಹ ನಕ್ಷತ್ರ ಇದು ನೀವೇ ಭಾಗ್ಯವಂತರು ಅಂತ ಹೇಳ್ಬೋದು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು ಆ ತೊಂಬತ್ತು ವರ್ಷದ ಮೇಲ್ಪಟ್ಟು ಆಯಸ್ಸನ್ನ ಅಂದ್ರೆ ದೀರ್ಘಾಯಿಯನ್ನ ಪಡೆದಿರತಕ್ಕಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು ಇನ್ನು ಗೋಚರ ಲಕ್ಷಣಗಳಲ್ಲಿ ಅಹ್ ಒಂದು ಉತ್ತರಭಾದ್ರ ನಕ್ಷತ್ರವು ಅಹ್ ಮಂಚದ ಕಾಲಿನಂತೆ ಎರಡು ನಕ್ಷತ್ರಗಳ ಪುಂಜವೇ ಈ ಅಹ್ ಉತ್ತರ ಭಾದ್ರ ನಕ್ಷತ್ರ ಅಂತ ಹೇಳ್ಬೋದು ಜನನ ಕಾಲದಲ್ಲಿ ಶನಿ ಮಹಾದಶೆ ನಡೀತಾ ಇರತಕ್ಕಂಥದ್ದು ಆ ಬಹಳ ಇಂಪ್ರೆಸಿವ್ ಆಗಿರುವಂತಹ ನಕ್ಷತ್ರ ಮತ್ತೆ ವಿಶೇಷವಾಗಿರತಕ್ಕಂತ ಗುಣಲಕ್ಷಣಗಳನ್ನ ಹೊಂದಿರತಕ್ಕಂತಹ ನಕ್ಷತ್ರ ಅಂತ ಹೇಳ್ಬೋದು ಆ ವಿಡಿಯೋ ನಿಮಗೆ ಉಪಯೋಗ ಆಗಿರುತ್ತೆ ಖಂಡಿತವಾಗ್ಲು ಮತ್ತೊಮ್ಮೆ ನಿಮ್ಗೆ ಬೇಕಿದ್ರೆ ನೋಡ್ಕೊಳ್ಳಿ ಆ ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಶುಭವಾಗ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕನ್ನಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು